ನಮಸ್ಕಾರ ಸ್ನೇಹಿತರೆ, welcome back to my channel. ಸ್ನೇಹಿತರೆ, ಇಂದು ನಿಮಗೆ ಎಲ್ಲರೂ ಕಾತುರದಿಂದ ಕಾಯುತ್ತಿರುವ PM Vishwakarma loan scheme ಬಗ್ಗೆ ಸಂಪೂರ್ಣ ಮಾಹಿತಿ ತಿಳಿಸುತ್ತಿದ್ದೇನೆ. ಮೋದಿ ಸರ್ಕಾರದ ಈ ವಿಶೇಷ ಯೋಜನೆ ಮೂಲಕ 15,000ರಷ್ಟು ಆರ್ಥಿಕ ಸಹಾಯ ಹಾಗೂ 3 ಲಕ್ಷ ರೂಪಾಯಿದವರೆಗೆ ಬಡ್ಡಿ ರಿಯಾಯಿತಿ ಸಾಲ ಪಡೆಯುವ ದೊಡ್ಡ ಅವಕಾಶ ಬಂದಿದೆ. ಕಾರಿಗರು, ಕೂಲಿ ಕಾರ್ಮಿಕರು, ಹಸ್ತಕಲಾ ವೃತ್ತಿಪರರು ಎಲ್ಲರಿಗೂ ಇದು ಜೀವನದಲ್ಲಿ ದೊಡ್ಡ ಬದಲಾವಣೆ ತರಬಹುದಾದ ಯೋಜನೆ. ಯಾರು ಅರ್ಹರು, ಹಣ ಹೇಗೆ ಸಿಗುತ್ತದೆ, ಸಾಲಕ್ಕೆ ಹೇಗೆ ಅಪ್ಲೈ ಮಾಡಬೇಕು, ಎಲ್ಲ ವಿವರಗಳನ್ನು ಇಂದು ಈ ವಿಡಿಯೋದಲ್ಲಿ ನಾವು ಸ್ಪಷ್ಟವಾಗಿ ತಿಳಿದುಕೊಳ್ಳೋಣ. ಹೀಗಾಗಿ ಸ್ನೇಹಿತರೆ, ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ. ಸ್ನೇಹಿತರೆ, ಭಾರತದ ಗ್ರಾಮೀಣ ಮತ್ತು ಪುರಸಭೆ ಪ್ರದೇಶಗಳಲ್ಲಿ ತಲೆಮಾರುಗಳಿಂದ ನಡೆದುಕೊಂಡು ಬಂದಿರುವ ಸಾಂಪ್ರದಾಯಿಕ ಕೈಕೆಲಸಗಳು ಲಕ್ಷಾಂತರ ಕುಟುಂಬಗಳ ಜೀವನೋಪಾಯವಾಗಿದೆ. ಮರ ಕೆಲಸ ಮಾಡುವ ಬಡಗಿಗಳಿಂದ ಹಿಡಿದು ಕಮ್ಮಾರರು, ಚಿನ್ನಗಾರರು, ಶಿಲ್ಪಿಗಳು, ಕುಂಬಾರರು, ಚಪ್ಪಲಿ ತಯಾರಕರು, ಬುಟ್ಟಿ ನೇಯುವವರು ಇವರ ಕೌಶಲ್ಯವೇ ಅವರ ಆಸ್ತಿಯಾಗಿದೆ. ಆದರೆ ಇಂದಿನ ವೇಗದ ಜಗತ್ತಿನಲ್ಲಿ ತಂತ್ರಜ್ಞಾನದ ಬೆಳವಣಿಗೆ, ಕಠಿಣ ಮಾರುಕಟ್ಟೆ ಸ್ಪರ್ಧೆ ಮತ್ತು ಹಣಕಾಸಿನ ಕೊರತೆಗಳಿಂದ ಈ ವೃತ್ತಿಗಳು ಗುರುತನ್ನು ಕಳೆದುಕೊಳ್ಳುವ ಪರಿಸ್ಥಿತಿ ಉಂಟಾಗಿದೆ. ಈ ಹಿನ್ನೆಲೆಯಲ್ಲಿ ಕೇಂದ್ರ ಸರ್ಕಾರವು ಕುಶಲಕರ್ಮಿಗಳ ಜೀವನ ಮಟ್ಟವನ್ನು ಹೆಚ್ಚಿಸಲು ಹಾಗೂ ಅವರ ವೃತ್ತಿಯನ್ನು ಪುನರ್ಜೀವನಗೊಳಿಸಲು ಪ್ರಧಾನಮಂತ್ರಿ vishwakarma ಯೋಜನೆಯನ್ನು ಆರಂಭಿಸಿದೆ. ಸ್ನೇಹಿತರೆ, ಈ ಯೋಜನೆಯ ಉದ್ದೇಶವೇನೆಂದರೆ, ಈ ಯೋಜನೆ ಕೇವಲ ಹಣಕಾಸಿನ ನೆರವಿನ ಯೋಜನೆಯಷ್ಟೇ ಅಲ್ಲ, ವೃತ್ತಿಗಳನ್ನು ಆಧುನೀಕರಿಸಲು ಸಂಪೂರ್ಣ ಬೆಂಬಲ ನೀಡುವ ವ್ಯವಸ್ಥೆಯಾಗಿದೆ. ಸುಧಾರಿತ ಉಪಕರಣಗಳ ಖರೀದಿಗೆ ನೆರವು, ಕೌಶಲ್ಯವೃದ್ಧಿ ತರಬೇತಿ, ಭತ್ಯೆ, ಮಾರುಕಟ್ಟೆ ಸಂಪರ್ಕ ಮತ್ತು ಅತಿ ಕಡಿಮೆ ಬಡ್ಡಿ ದರದ ಸಾಲ ಎಲ್ಲವೂ ಒಂದೇ ಯೋಜನೆಯೊಳಗೆ ಲಭ್ಯ. ಸ್ನೇಹಿತರೆ, ಈಗ ಇದರ ಪ್ರಮುಖ ಸೌಲಭ್ಯಗಳ ಬಗ್ಗೆ ತಿಳಿದುಕೊಳ್ಳೋಣ. ಈ ರಾಶಿ ನೇರವಾಗಿ ಲಭ್ಯವಾಗುವುದರಿಂದ ಕೆಲಸಕ್ಕೆ ಅಗತ್ಯವಾದ ಮಾಡರ್ನ್ ಟೂಲ್ಸ್ ಪಡೆಯಲು ಇದು ದೊಡ್ಡ ನೆರವಾಗಿದೆ. ಸ್ನೇಹಿತರೆ, ವೃತ್ತಿಯನ್ನು ಮತ್ತಷ್ಟು ವೃದ್ಧಿಪಡಿಸಲು ಸರ್ಕಾರ ಎರಡು ಹಂತಗಳಲ್ಲಿ ತರಬೇತಿಯನ್ನು ಒದಗಿಸುತ್ತಿದೆ. 5ರಿಂದ 7 ದಿನಗಳ ಮೂಲಭೂತ ತರಬೇತಿ, 15 ದಿನಗಳ ಸುಧಾರಿತ ತರಬೇತಿ. ಸ್ನೇಹಿತರೆ, ಈ ತರಬೇತಿಯಲ್ಲಿ ಡಿಜಿಟಲ್ ಮಾರ್ಕೆಟಿಂಗ್, ಗುಣಮಟ್ಟ ನಿರ್ವಹಣೆ, ಆಧುನಿಕ ತಂತ್ರಗಳು, ಬ್ರ್ಯಾಂಡಿಂಗ್, ಪ್ಯಾಕೇಜಿಂಗ್ ಮೊದಲಾದ ವಿಷಯಗಳನ್ನು ಕಲಿಸಲಾಗುತ್ತದೆ. ಸ್ನೇಹಿತರೆ, ಈ ತರಬೇತಿಯಲ್ಲಿ ಪಾಲ್ಗೊಳ್ಳುವವರಿಗೆ ಪ್ರತಿದಿನವೂ ನಿಗದಿತ ಪ್ರಮಾಣದ ಭತ್ಯೆಯನ್ನು ಸರ್ಕಾರ ನೇರವಾಗಿ ಬ್ಯಾಂಕ್ ಖಾತೆಗೆ ಜಮಾ ಮಾಡುತ್ತದೆ. ಸ್ನೇಹಿತರೆ, ಅತ್ಯಂತ ಕಡಿಮೆ ಬಡ್ಡಿ ದರದ ಸಾಲ, ಯಾವುದೇ ಒತ್ತೆ ಅಥವಾ ಗ್ಯಾರಂಟಿಯ ಅಗತ್ಯವಿಲ್ಲ. ಸುಮಾರು 5%ಕ್ಕಿಂತ ಕಡಿಮೆ ಬಡ್ಡಿ ದರ. ಸರ್ಕಾರ ಬಡ್ಡಿ ಸಬ್ಸಿಡಿ ನೀಡುತ್ತದೆ. ಮೊದಲ ಹಂತದಲ್ಲಿ 1 ಲಕ್ಷದವರೆಗೆ. ಮರುಪಾವತಿ ಉತ್ತಮವಾಗಿದ್ದರೆ ಎರಡನೇ ಹಂತದಲ್ಲಿ 3 ಲಕ್ಷದವರೆಗೆ ಸಾಲ. ಸುಲಭ EMI ಮೂಲಕ ಮರುಪಾವತಿ. ಸ್ನೇಹಿತರೆ, ಪ್ರಸ್ತುತ 18 ಪ್ರಮುಖ ಕೈಗಾರಿಕಾ ವೃತ್ತಿಗಳು ಯೋಜನೆಯಲ್ಲಿ ಸೇರಲಾಗಿದೆ. ಅವುಗಳಲ್ಲಿ ಅವುಗಳಲ್ಲಿ ಇವು ಒಂದು. ಬಡಗಿ ಅಂದರೆ ವುಡ್ ಕಾರ್ಪೆಂಟ್ರಿ, ಕಮ್ಮಾರ ಹಾಗೂ ಚಿನ್ನಗಾರರು, ಶಿಲ್ಪಿಗಳು ಮತ್ತು ವಿಗ್ರಹ ತಯಾರಕರು, ಕುಂಬಾರರು, ಚಪ್ಪಲಿ ತಯಾರಕರು, ಬುಟ್ಟಿ, ಚಾಪೆ, ಕಂಬಳಿ ನೇಯುವ ವೃತ್ತಿಗಳು, ಮೀನುಗಾರಿಕೆ ಜಾಲ ತಯಾರಕರು, ಆಟಿಕೆ ತಯಾರಕರು, ದೋಣಿ ಮತ್ತು ಆಯುಧ ತಯಾರಕರು. ಅಲ್ಲದೆ ಭವಿಷ್ಯದಲ್ಲಿ ಇನ್ನಷ್ಟು ವೃತ್ತಿಗಳನ್ನು ಸೇರಿಸುವ ಸಾಧ್ಯತೆ ಕೂಡ ಇದೆ. ಸ್ನೇಹಿತರೆ, ಈ ಯೋಜನೆಗೆ ಯಾರೆಲ್ಲ ಅರ್ಹರು ತಿಳಿದುಕೊಳ್ಳೋಣ ಬನ್ನಿ. ಸ್ನೇಹಿತರೆ, ಕನಿಷ್ಠ 18 ವರ್ಷ ವಯಸ್ಸಿರಬೇಕು. ನಾನು ಈಗಾಗಲೇ ತಿಳಿಸಿರುವ ವೃತ್ತಿಗಳಲ್ಲಿ ಸಕ್ರಿಯವಾಗಿ ತೊಡಗಿದವರಾಗಿರಬೇಕು. ಕುಟುಂಬದಲ್ಲಿ ಒಬ್ಬ ಸದಸ್ಯ ಮಾತ್ರ ಅರ್ಜಿ ಸಲ್ಲಿಸಬಹುದು. ಇದಕ್ಕೂ ಮೊದಲು PMEGP, PMSVA ನಿಧಿ ಅಥವಾ ದೊಡ್ಡ ಮೊತ್ತದ ಮುದ್ರಾ ಸಾಲ ಪಡೆದಿರಬಾರದು. ಸರ್ಕಾರಿ ಉದ್ಯೋಗಿಯಾಗಿರಬಾರದು. ಸ್ನೇಹಿತರೆ, PM Vishwakarma ಯೋಜನೆಗೆ ಅರ್ಜಿ ಸಲ್ಲಿಸುವುದು ತುಂಬಾ ಸುಲಭ. ಅಧಿಕೃತ ಪೋರ್ಟಲ್ ಮೂಲಕ 100% ಉಚಿತವಾಗಿ ಪ್ರಕ್ರಿಯೆ ಪೂರ್ಣಗೊಳಿಸಬಹುದು. ಸ್ನೇಹಿತರೆ, ಅರ್ಜಿ ಸಲ್ಲಿಸುವ ವಿಧಾನ: ಅಧಿಕೃತ ವೆಬ್ಸೈಟ್ pmvishwakarma.government.inಗೆ ಭೇಟಿ ನೀಡಿ. ಮೊಬೈಲ್ ಹಾಗೂ ಆಧಾರ್ ಸಂಖ್ಯೆಯ ಮೂಲಕ ನೋಂದಣಿ ಮಾಡಿ. ಆಧಾರ್ eKYC ಪ್ರಕ್ರಿಯೆ ಪೂರ್ಣಗೊಳಿಸಿ. ನಿಮ್ಮ ವೃತ್ತಿ, ವಿಳಾಸ, ಬ್ಯಾಂಕ್ ವಿವರಗಳನ್ನು ನಮೂದಿಸಿ. ಸೆಲ್ಫ್ ಡಿಕ್ಲರೇಷನ್ ನೀಡಿ ಅರ್ಜಿಯನ್ನು ಸಲ್ಲಿಸಿ. ಸ್ನೇಹಿತರೆ, ಅರ್ಜಿ ಸಲ್ಲಿಸಿದ ನಂತರ ಸ್ಥಳೀಯ ಮಟ್ಟದ ಪರಿಶೀಲನೆ ನಡೆಸಲಾಗುತ್ತದೆ. ನಂತರ ಫಲಾನುಭವಿಗೆ vishwakarma ID card ಮತ್ತು ಡಿಜಿಟಲ್ ID ನೀಡಲಾಗುತ್ತದೆ. CSC, karnataka own, ಗ್ರಾಮ ಓನ್ ಕೇಂದ್ರಗಳ ಸಹಾಯವೂ ಲಭ್ಯ. ಸ್ನೇಹಿತರೆ, ಈ ಯೋಜನೆಯ ವಿಶೇಷತೆಯನ್ನು ತಿಳಿದುಕೊಳ್ಳೋಣ. ಈ ಯೋಜನೆಯ ಗುರಿ ಕುಶಲಕರ್ಮಿಗಳ ಆದಾಯವನ್ನು ಹೆಚ್ಚಿಸಿ ಅವರ ಉತ್ಪನ್ನಗಳನ್ನು ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಾರುಕಟ್ಟೆಗೆ ತಲುಪಿಸುವುದು. ಸ್ನೇಹಿತರೆ, ಈ ಯೋಜನೆಯ ಸೌಲಭ್ಯಗಳೇನೆಂದರೆ ಉತ್ಪನ್ನಗಳಿಗೆ ಕ್ವಾಲಿಟಿ ಸರ್ಟಿಫಿಕೇಶನ್, ಡಿಜಿಟಲ್ ಪಾವತಿ ವ್ಯವಸ್ಥೆ ಅಂದರೆ UPI, QR code, ಮಾರುಕಟ್ಟೆ ಸಂಪರ್ಕ ಹಾಗೂ ಮಾರಾಟಕ್ಕೆ ಸರ್ಕಾರದಿಂದ ಮಾರ್ಗದರ್ಶನ, ಉತ್ಪನ್ನಗಳಿಗೆ ಬ್ರ್ಯಾಂಡಿಂಗ್ ಮತ್ತು ಪ್ಯಾಕೇಜಿಂಗ್ ನೆರವು. ಸ್ನೇಹಿತರೆ, ಇದರ ಮೂಲಕ ಸಣ್ಣ ಮಟ್ಟದ ವೃತ್ತಿಗಳು ದೊಡ್ಡ ಮಟ್ಟದ ಉದ್ಯಮಗಳಾಗಿ ಬೆಳೆಯಲು ಪ್ರೋತ್ಸಾಹ ದೊರಕುತ್ತದೆ. ಪ್ರಧಾನಮಂತ್ರಿ vishwakarma ಯೋಜನೆಯ ಭಾರತದ ಸಾಂಪ್ರದಾಯಿಕ ಕುಶಲಕರ್ಮಿಗಳಿಗೆ ಮತ್ತೊಮ್ಮೆ ಗೌರವ ಮತ್ತು ಸಬಲೀಕರಣವನ್ನು ನೀಡುವ ಮಹತ್ವ ಹೆಜ್ಜೆ. ತಮ್ಮ ಕೈಚಳಕದ ಮೂಲಕ ಕುಟುಂಬಕ್ಕೆ ಮತ್ತು ಸಮಾಜಕ್ಕೆ ಕೊಡುಗೆ ನೀಡುತ್ತಿರುವ ವೃತ್ತಿಜೀವಿಗಳಿಗೆ ಈ ಯೋಜನೆ ನವೀನ ಯುಗದಲ್ಲಿ ಸ್ಪರ್ಧಿಸಲು ಅಗತ್ಯವಾದ ಎಲ್ಲ ಆಯುಧಗಳನ್ನು ಒದಗಿಸುತ್ತದೆ. ಸ್ನೇಹಿತರೆ, ನೀವು ಅಥವಾ ನಿಮ್ಮ ಪರಿಚಯದಲ್ಲಿರುವವರು ಈ ವೃತ್ತಿಯಲ್ಲಿ ತೊಡಗಿರುವವರು ಆಗಿದ್ದರೆ ಇಂದೇ ನೋಂದಣಿ ಮಾಡಿ. ನಿಮ್ಮ ಕೈಯ ಕಲೆ ಈಗ ದೇಶದ ಗಡಿಗಳನ್ನು ದಾಟಿ ವಿಶ್ವದ ಮಾರುಕಟ್ಟೆಗೂ ತಲುಪಬಹುದು. ಸ್ನೇಹಿತರೆ, ಈ ಇನ್ಫಾರ್ಮೇಷನ್ ನಿಮಗೆ ಇಷ್ಟವಾದರೆ ನನ್ನ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.